ಈ part8 ಹಾಕ್ಯಾನ ಈಗ ಹೆಂಗಾಗ್ಯದ ನೋಡು. part8 ಹಾಕ್ಯಾನ ಹಿಂಗ ಹಿಂಗ ಹಿಂಗಾಗ್ಯದ.
ಬ್ಲರ್ ಆಗ್ಯದ, ಬ್ಲರ್.
ಏ ಅವ್ವನಕ್ಕಿಂತ ಮೊದಲ ಅಪ್ಪನ ಹತ್ರ ಇದ್ದಿದ್ದು ಹೋಯಿತೇನೆ ನೆನಪ.
ಎಲ್ಲಿ ಬಿತ್ತು?
ನೆನಪ ಹೋದವ ರಂಗ ಒನಪಿಲಿ ಹೇಳಬ್ಯಾಡ ಮನಸ್ಸಿಗೆ ಮಾಡ್ಕೊಂಡು ಕೋಪ. ಚುಂಚೋಳಿ ಹುಡುಗಿ ಮನಸ್ಸಿಗೆ ಮಾಡ್ಕೊಂಡು ಕೋಪ, ಚುಂಚೋಳಿ ಪೋರಿ ಮನಸ್ಸಿಗೆ ಮಾಡ್ಕೊಂಡು ಕೋಪ.
part8 ಆಗ್ಯದ ಇದು.
ಇದು ಮೇಡ್ ಫಾರ್ ಕಿಡ್ಸ್ ಹಾಕಿದೆ. ಮೇಡ್ ಫಾರ್ ಕಿಡ್ಸ್ ಹಾಕ್ಬಾರ್ದು ಯಾವಾಗ ಭೀ. ಇದು ಮೇಡ್ ಫಾರ್ ಕಿಡ್ಸ್ ಹಾಕ್ಬಾರ್ದು ಯಾವಾಗ ಭೀ. No, it's not made for kids. Hashtag ಹಾಕ್ಬೇಕಿಲ್ಲಿ.
ಏನು ಬೆಕ್ಕಾಗಲ್ಲ ಏನೇ ಕಂಬಲ್ರಿ, ಇಂಥ ಗಂಡ ಸಿಕ್ಕನ. ಎಂತವನೇ ಇರಲಿ ತಾಯಿ ನಿನ್ನ ಮದವಿ ಗಂಡ ಪಾವನಳಾಗಬೇಕೆ ಪಾದ ಹಿಡ್ಕೊಂಡ ಅಂದರು. ನೀ ಗಂಡನ ಟಿಂಗಲ್ ಮಾಡಿ ಹೊಗಲೂರು ಊರಾಗ ಪಾಸ್ ಆಗ್ಬೇಕಂದ್ರೆ ನೀ ಜೇಜಿ ಬಂದ್ರೂ ಪಾಸ್ ಆಗಲ್ಲ. ನೀ ಗಂಡನೇ ದೊಡ್ಡವ, ನೀ ನನಗ್ ಶರಣ ಬಂದಂದ್ರೆ ನಿನ್ ಕೀರ್ತಿ ಬರ್ತದ. ನೀ ನನಗ್ ವಿರೋಧ ಮಾಡದಂದ್ರೆ ನಿಂದ ಅಪಕೀರ್ತಿ ಆಗದ ಗ್ಯಾರಂಟಿ 100%. ಯಾಕ್ರಿ ಸತ್ಯ ಮತ್ತದಲ್ರಿ? ಹಾ, ಅವ್ವನಕ್ಕಿದ್ರ ಮೊದಲ ಅಪ್ಪನ ಹತ್ರ ಇದ್ದಿದ ಹೋಯಿತೇನೆ ನೆನಪ. ನೆನಪ ಹೋದವ ರಂಗ ವನಪಿಲಿ ಹೇಳಬ್ಯಾಡ ಮನಸ್ಸಿಗೆ ಮಾಡ್ಕೊಂಡು ಕೋಪ.
ಎಷ್ಟು ಚಂದ ಆತ ಇಲ್ಲಿ. ಇಲ್ಲಿ ಕಳ್ಸೈತಂದ್ರ ಸರಿಗೆ ಏನ್ ಮಾಡೋದು?
ಚುಂಚೋಳಿ ಪೋರಿ ಮನಸ್ಸಿಗೆ ಮಾಡ್ಕೊಂಡು ಕೋಪ, ಚುಂಚೋಳಿ ಹುಡುಗಿ ಮನಸ್ಸಿಗೆ ಮಾಡ್ಕೊಂಡು
ನಮ್ಮ ಚಾನಲ್ ಹೋಗಂಗ
ವಿಡಿಯೋ ಹೋಗ್ತದ.
ಕೋಪ.
ಚಾನಲ್ ಚಾನಲ್
ಮೇಡಮ್,
ಚಾನಲ್
ಪ್ರಮೋದ್.
ಇಲ್ಲ, ಬರ್ಲಾಗ್ಯದಲ್ಲ ಇಲ್ಲಿ.
ಏ ದೆವ್ವ ಬಡಿದವರಂಗ ಅವ್ವನೇ ಹಡ್ದಾಳಂತ ನೀ ಹೇಳೋದು
ಡೈರೆಕ್ಟ್
ಇರಪ್ಪ.
ತಪ್ಪ.
ಶಾರ್ಟ್ಸ ಬರಲ್ಲ.
ಅಪ್ಪ ಇಲ್ಲದೆ ಅವು ಹ್ಯಾಂಗ ಹಡಿತಾಳ ತಲಿಯಾಗಿ ಅದೇನೆ ಹಾಪ. ಯಾಕ್ರಿ ಅಪ್ಪಿಲ್ದೆ ಅವ ಹಡ್ದಾಳ?
ನೀನ್ ನಿಂದ್ರಿಂದ ಮತ್ತೊಬ್ರಿಗೆ ಬರತ್ತ.
ತವ್ರ ಮನೆ ಸಂಗಡ ತಂದಾರ ತಂದಾರ
ನಿಂದ್ರಾಗ ನಿಂದ್ರದ ಹೆಂಗ್ ಬರ್ತದ?
ಇದು ಮಾಡೋದು
ಯಾರಿಗೊತ್ತಿಗೆ ತವ್ರ ಮನೆಯಿಂದ ಸಂಗಡ ಆತ್ಮರಿ?
ವಿಡಿಯೋ ಹಾಕೋದು, ಇದು ಸಾಂಗ್ ಹಾಕೋದು, ಬ್ಯಾಕ್ಗ್ರೌಂಡ್ ಸಾಂಗ್ ಯಾವ್ದು.
ಚಂದ ಕೇಳು.
ಕಾಪಿರೈಟ್ ಫ್ರೀ ಮ್ಯೂಸಿಕ್ ಹಾಕ್ಬೇಕಾ? ಕಾಪಿರೈಟ್ ಬ್ಯಾರೆ ಯಾರ್ದು ವಿಡಿಯೋ ಇರ್ತದ ಕಾಪಿರೈಟ್ ಆಗ್ತದೆ, ಸ್ಟ್ರೈಕ್ ಬೀಳ್ತದೆ, ಬರ್ತದ.
ಏ ದೆವ್ವ ಬಡಿದವ್ರಂಗ ಅವ್ವನೇ ಹಡ್ದಾಳಂತ ನೀ ಹೇಳೋದು ತಪ್ಪ.
ಯೂಟ್ಯೂಬ್
ಅಪ್ಪ ಇಲ್ಲದೆ ಅವು ಹ್ಯಾಂಗ ಹಡಿತಾಳ ತಲಿಯಾಗಿ ಅದೇನೆ ಹಾಪ.
ಫ್ರೆಂಡ್ಸ್ ಹೋಯ್ತಂದ್ರೆ ಏನ್ ಮಾಡೋದು?
ಅಪ್ಪನ ಕಿನಾವ ದೊಡ್ಡಕ್ಕಿ ಅಂದು ಕಟಿಕೋ ಬ್ಯಾಡ ಪಾಪ.
ಕಾಪಿರೈಟ್ ಮ್ಯೂಸಿಕ್ ಹಾಕ್ಬೇಕು ಅಂತ ಬೀಳ್ತದ.
ಏ ಅಪ್ಪನ ಕಿನಾವು ದೊಡ್ಡಕ್ಕಿ ಅಂದು ಕಟ್ಕೋ
ಪಿಕ್ಚರ್ ಅಂದ್ರೆ ಹಾಡೋದು ಯಾಕೆ ಬರಲ್ಲ.
ಅದು ನೋಡ್ಬೇಕು ನೀ ಯಾವ್ದು ಬೇಕಾದ ನೋಡು, ಸರ್ಚ್ ಮಾಡು.
ಬ್ಯಾಡೆ ಪಾಪ.
ಫ್ರೀ ಇತ್ತು ಹಾಕಂಗಿಲ್ಲ.
Free copyright free music.
ಏ ಇಬ್ಬರು ಕೂಡಿ ಜೋಡಿ
ಯೂಟ್ಯೂಬ್ ಹಾಕ್ಬೇಕಾದ್ರೆ ಮತ್ತೆ
ಯಾಕೆ ಗೊತ್ತಾನು?
ಆದ ಮೇಲ ಕೊಡಿ ಆಗಿ ಬಂದಿದೆ ಬೆಪ್ಪ.
ಅವ್ರ ದುಡ್ಡು ಅವ್ರ ದುಡ್ಡು ಹೆಂಗ್ ಬರ್ತಾವ? ಹಿಂಗೆ ಅದಕ್ಕೆ ಯೂಟ್ಯೂಬ್ ಸುಮ್ಮನೆ ಬಂದು ಹಾಕ್ತಾನೆ.
ಏ
ಒಂದು ವಿಡಿಯೋ ಬಿಟ್ಟ ತಿಳ್ಕೊ, ಒಂದು ಮೆಸೇಜ್ ಬರ್ತದ, ಒಂದು ವಿಡಿಯೋ ಬಿಟ್ಟು
ಇಬ್ಬರದು ಬಿಟ್ಟು ಒಬ್ಬರದು ಹೇಳಿದರ ಸ್ವಾರ್ಥ ಐತೆ ತರ್ಪ. ಚುಂಚೋಳಿ ಪೋರಿ ಸ್ವಾರ್ಥ ಐತೆ ತರ್ಪ, ಚುಂಚೋಳಿ ಹುಡುಗಿ ಸ್ವಾರ್ಥ ಹೇಳ್ಬ್ಯಾಡೆ ತರ್ಪ. ಏ
ಬರ್ತಾವ.
ಅವ್ವನಕ್ಕಿಂತ ಮೊದಲ
ಚಲೋ ಚಲೋ. ನಾನು ನೋಡ್ತೀನಿ, ಈ ಏನು ಅಡ್ವರ್ಟೈಸ್ಮೆಂಟ್ ಮಾಡ್ತಾವ, ಅದು ನೋಡಿ ಒಂದು ವಿಡಿಯೋ ಮಾಡ್ತಾವ.
ಅದಕ್ಕೆ ಎಲ್ಲಾರ್ದು
ಸ್ಟಾರ್ಟಿಂಗ್ ನೀವು ವಿಡಿಯೋ ಹೋದ್ರೆ ಒಂದೇ ಒಂದೇ ದಿನದಾಗ
ಏ ನೀರು ಧ್ಯಾನದಲ್ಲಿ 6 ತಿಂಗಳ, ಆಹಾರ ಧ್ಯಾನದಲ್ಲಿ 3 ತಿಂಗಳ ಆಗಿ ಕುಂತಿದಿ ತಂಪ.
ಎಟ್ ಎಷ್ಟ 30. ರೊಕ್ಕ ರೊಕ್ಕ ಎಟ್ ಬಂದಾವ?
9 ತಿಂಗಳ ನೀರ ಆಹಾರದಲ್ಲಿ ಕುಳಿತಿಕೊಂಡಿದಿ
ರೊಕ್ಕ ಈ ತಿಂಗಳು ಜಮಾ ಆಗ್ಯಾವ.
ತಿಂಗಳ ತಿಂಗಳ
ಗಪ್ಪ.
ತಿಂಗಳ ತಿಂಗಳ ಇಲ್ಲ, 100 ಡಾಲರ್ ಆದ್ರೆ ಜಮಾ ಆತ, 100 ಡಾಲರ್ ಆದ್ರೆ ಜಮಾ ಆತಾವ.
ನವಮಾಸ ವಡಿಲಂಚೆ ಒಡಲ ಮರಿ ತುಲ लागला होते झोपा.
100 ಡಾಲರ್ ಆದ್ಮೇಲೆ ಅಕೌಂಟ್ ಜಮಾ ಆತಾವ.
ए नवमास वडिलांचे वडला मरी तुला लागल होत
ಈಗ 100 ಡಾಲರ್ ಆಗ್ಯಾವ, ಈ ತಿಂಗಳು ಬರ್ಬೇಕು.
ರೇಟೇ ಬರ್ತದೆ.
झोपा.
1 ಡಾಲರ್ ಅಂದ್ರೆ 8,000 ರೂಪಾಯಿ, 8,000 8,000 8,000 ಆತಾವ.
ए माताच्या पोटाला तवाला बघे मोजून सापा. ए 3 9 27 ತಿಂಗಳ ಭರ್ತಿ ಎಣಸಿ ನೋಡೆ ಸ್ವಲ್ಪ, ಚುಂಚೋಳಿ ಪುರಿ ಎಣಸಿ ನೋಡೆ ಸ್ವಲ್ಪ, ಚುಂಚೋಳಿ ಪುರಿ ಎಣಸಿ ನೋಡೆ ಸ್ವಲ್ಪ.
ಹಾ, ಆಮ್ಯಾಗ ವಿಡಿಯೋ ಅದ ಎಲ್ಲ ರೈಟ್ ನಾನು
ಆ
ಕಾಲ್ ಚಲೋ.
ಬಿಸ್ಲಾಗ ಹೋದ್ರೆ ಏನೂ ಕಾಣಲ್ಲ ಬಿಸ್ಲೇ. ಮನಿಗೆ ಈಗ ಕಾಣೋದಿಲ್ಲ, ಇದು ನೋಡ, ಅದು ನೋಡು, ಇದು ಬಿಸಿಲು ಅದ ಮನೆ.
ಇದು ಎಮ್ಮಿ.
ಹಾ, ಜರ್ಸಿ ಮನೆ. ವಿಡಿಯೋ ಇಲ್ಲ, ಫೋಟೋ ಇಲ್ಲ, ವಿಡಿಯೋ ಬೇಕು.
ಚಂದ ಕೇಳು. ಹಾಲು ಎಟ್ಟ ಕಾವ ಕಾವ ಇದ್ರೂ ಅದಕ್ಕೆ ಹೆಪ್ಪಾಕ್ಲಿಕ್ಕೆ ಎಟ್ಟಬೇಕ್ರಿ, ಕಿಟ್ಟಿರ್ಬೇಕೇನಿಲ್ಲ ಹೆಪ್ಪಿಗೆ.
ನಮ್ದು ಈಗ ದಿವ್ಯಾವಲ್ಲ, ನಮ್ಮ ಹೊಟ್ಟೆ.
ಅದು ಇಟ್ಟೇ ಇರ್ತದ. ಒಂದ್ ಕಡೆ ಹಾಲು ಇರ್ಲಿಕ್ಕೆ ಅದಕ್ಕೆ ಮೊಸರು ಮಾಡ್ತದ. ಇದು ತಂದಿ ಇಟ್ಟೆ ಹೆಪ್ಪದ ಖರೆ, ಮಗಳ ನೀನ್ ಎಂತ ಕಡೆ ಹಾಲು ಇರ್ಲಿಕ್ಕೆ ಒಂದ್ ಎಟಿಗೆ ಹೆಪ್ಪ ಮಾಡಿಬಿಡ್ತದೆ, ಕಟ್ಟ ತಾಕತ್ತ ಇದ್ರ ಬಲ್ಲಿ.
ಇತ್ತಂದ್ರ ಆಯ್ತು, ಸರಿ ಆಯ್ತು.
ಚಂದ ಕೇಳು. ಅವ್ವ ಗರ್ಭವತಿ ಆಗಲು ಅಪ್ಪನೇ ಮೂಲಹನ ದರ್ಪ, ಜಗವೆಲ್ಲ ನಿರ್ಮಾಣ ಆಗಲು ಕಾರಣ ಅಪ್ಪನೇ ಕೊಟ್ಟನ ಹೆಪ್ಪ. ಇಬ್ಬರ ಸಂಯೋಗ ಶುಕ್ಲ ಸುಗಾಣಿತ ಕುಡಿ ಆಗ್ಯಾವಲೇಪ.
ಏ 9 ತಿಂಗಳಿಗೆ ತಾಯಿ ಮಡಿಲಲ್ಲಿ ಪ್ರಸೂತಿ ಪೇಟ ಝಾಪ. ಏ ಪುಂಡ ಉದಂಡ ಪ್ರಚಂಡ ತಂದಿಗೆ ಹಚ್ಚ ಬ್ಯಾಡೆ ಕಪ್ಪ, ನೀನು ಹಚ್ಚ ಬ್ಯಾಡೆ ಕಪ್ಪ, ನೀನು ಹಚ್ಚ ಬ್ಯಾಡೆ ಕಪ್ಪ. ಏ
ಒಂದೇ ವಿಡಿಯೋ ಭಾರಿ ಓಡ್ಲಿ ಏನು ಆಗ್ತದ. ಹಂಗ ಏನು ವ್ಯೂಸ್ ಆಗಿಲ್ಲ
ಅವ್ವನಕ್ಕಿಂತ ಮೊದಲು
ಈಗ ಬರೇ 90 ದಿನದಾಗ 3 ಮಿಲಿಯನ್ ವ್ಯೂಸ್ ಮಾಡಿದ್ರೆ 30 ಲಕ್ಷ ಆಗ್ತದ. ನೋಡಿ ಹೇಳಿ ಬರ್ಲಪ್ಪ, ವ್ಯೂಸ್ ಶಾರ್ಟ್ಸ್ದಾಗ ಆತವ, ವಿಡಿಯೋದಾಗ ಆಗಲ್ಲ. 3 ಮಿಲಿಯನ್ ವ್ಯೂಸ್ ಇದೆ
ಏ ತಾಯಿ ಒಬ್ಬಳೆ ಕುಂತು ಹಡದಾಳ ಅಂದಾರ ಆಗೋದಿಲ್ಲ ಒಪ್ಪ.
3 ಮಿಲಿಯನ್ ವ್ಯೂಸ್ ಆಯ್ತು ಮಾನಿಟೈಸ್, ವ್ಯೂಸ್ ಅಂದ್ರೆ 4 ಸಾವಿರ ದೊಡ್ಡ
ಆತನ್ರಿ
1 ಮಿಲಿಯನ್
ಎಂತಾವಿಕಿರ್ಲ ಗಂಡನ ಹೆಂಡತಿ ಹಡದಾಳ ಅಂದ್ರೆ ಆಕಿಂದ ಭಾರಿ ಕಿಮ್ಮತ್. ಮತ್ತ ಗಂಡ ಇಲ್ಲೇ ಡೆಲಿವರಿ ಆಗ್ಯದ ಅಂದ್ರೆ ಕಿಮ್ಮತ್ ಮಾಡ್ತೀರಿ? ಮಾಡೀರಿ? ಆಗ್ಯದೇನ್ರಿ ದಾಡಿ ಮಮ್ಮ? ಆಗಿಲ್ಲ. ಹಾ, ಅದಕ್ಕೆ ಗಂಡ ಎಂತಾನೇ ಇರ್ಲಿ, ಮಲ್ಲಿನಿ ಚಂದ ಕೇಳು, ನಾ ಕರ್ರಿಗಿರ್ಲಿ ಬೆಳ್ಳಗಿರ್ಲಿ ಕುಡುಕಿರ್ಲಿ, ನಂಗೇನಂತಾಳ ಗೊತ್ತ್ರೀಗ? ಕುಡುಕನ ಅಂತಾಳ. ರಾತ್ರಿ ಬಂದಿಲ್ಲ ಇನ್ನ ನೀ ನಂಗೆ ಕಿಸ್ಸೆ ಹೊಡೆದಿಲ್ಲ, ನಾ ಕುಡುಕಾಗದ ನಿಂಗೇನು ಗೊತ್ತೈತ? ಅವ ಯಾವಾಗ ಗೊತ್ತಾಗ್ಯದ? ನನಗೆ ಗೊತ್ತಾಗಿಲ್ಲ ನಿಂಗ. ಈಗ ಹೊಂಟದ ನೈಟ್ ಜರದ ಮಿಡಿ ನಾ ಕುಡ್ದಿದ್ದು ಕೊಡಲ್ಲ, ನಿಂಗೆ ಗೊತ್ತಾತು. ಏ ತಾಯಿ ಒಬ್ಬಳೆ ಕುಂತು ಹಡದಾಳ ಅಂದಾರ ಆಗೋದಿಲ್ಲ ಒಪ್ಪ. ತಾಯಿಗೆ ಬಟ್ಟ ಹಚ್ಚಬ್ಯಾಡ ಥಟ್ಟ, ತಂದಿಗೆ ಮಾಡಿ ಲೋಪ. ಇಬ್ಬರು ಕುಡಿದಾಗ ನಾವು ನೀವು ಕೂಡಿ ಬಂದಿದ್ದೇವೆ ಸಂಪ. ಇವ್ ಎಡಗೈ ಬಲಗೈ ಎರಡು ಕೂಡಿದ್ರೆ ವಜ್ಜಿ ಎತ್ತೇವ್, ಕರೆಕ್ಟ್ ಅದ. ನೇಮ ನಿಷ್ಠೆ ಮಾಡಕ್ಕೆ ಅದಕ್ಕೆ ಹಚ್ಚಾರ್ರಿ? ಉಜ್ವಾ ಹಾತ್ ಬಲಗೈ ಆಕಿಗೆ ಬರ್ಲಿ ಬಿಡ್ರಿ, ಭಾಷಾ ಉಸುನ ಆಡ್ತೀನಿ. ಬಲಗೈಗೆ ಪೂಜಾ ಪುನಸ್ತದಾಗ ಇಟ್ರ, ಎಡಗೈ ಎದಕ್ಕೆ ಇಟ್ರಿ? ಇದಕ್ಕ ತಾಯಿ ಸ್ಥಾನದ, ಇದಕ್ಕ ತಂದೆ ಸ್ಥಾನದ. ಯಾಕ್ರಿ ನೀವು ಹೆಂಗಸೇ ಮಳಗಂಟು ಬಿದ್ದದ ಏನ್ ಮಾಡಕ್ ಮಾಡ ಇಟ್ಟೆ ಮಾತಕ್ಕೆ ಅಂದ್ರೆ ನಂಗೆ ಟಿಗ್ಗತ್ತರಿ. ಏನೇ ಇರ್ಲಿ ನನ್ನ ಗಂಡ ಚಂದನ ರೀ, ನನ್ನ ಗಂಡನಿಂದ ನಂದೆಲ್ಲಾ ಕಿಮ್ಮತ್ತದ ರೀ ಅಂದ್ರ ಏ ನನ್ನ ಹೆಂಡತಿ ಭಾರಿ ಹೇಳಂತ ನಾ ಅಂತ. ಏ ಕರ್ಮರಿ ಅನೇ ಅಂತ ನಂಗ. ಅಲ್ಲೇ ನೀ ಬಿಳಿ ಮಲ್ಲಿ ನಿನಗೆಲ್ಲ ಇಡ್ತಾರ, ಇದು ನನಗೆ ಬಿಟ್ಟು ನಿನಗೆ ಇಡ್ತಾರ. ಏ ತಾಯಿ ಒಬ್ಬಳೆ ಕುಂತು ಹಡದಾಳ ಅಂದಾರ ಆಗೋದಿಲ್ಲ ಒಪ್ಪ. ತಾಯಿಗೆ ಬಟ್ಟ ಹಚ್ಚಬ್ಯಾಡ ತಟ್ಟ, ತಂದೆಗೆ ಮಾಡಿ ಲೋಪ. ಇಬ್ಬರು ಕುಡಿದಾಗ ನಾವು ನೀವು ಕುಡಿ ಬಂದಿದೇವು ಸಂಪ.
ಏ ತಾಯಿ ತಂದಿ ಬೇಕೇ ಬೇಕೆಂದು ಗಲ್ಲಗಲ್ಲ ಬಡ್ಕೊಳ್ಳರ ಪರಾಪ.
ಇವ ಟೈಟ್ ಹೊಡೆದ ನಾವು ಎಳೆದು ಟೈಟ್ ಹೊಡೆದ. ಬರ್ಬೇಕು ವಿಡಿಯೋ.
ಏ ತಾಯಿ ತಂದಿ ಬೇಕೇ ಬೇಕೆಂದು ನೀ ಬಡ್ಕೊರೆ ಗಲ್ಲ ಗಲ್ಲ ರಪ ರಪ. ಜಾಗ ಶಿವಶರಣ ತಾಯಿ ತಂದಿಗೆ ಬೆಳಗಿದ ದೀಪ ಧೂಪ, ಅವ ಬೆಳಗಿದ ದೀಪ ಧೂಪ, ತಾಯಿ ತಂದಿಗೆ ಬೆಳಗಿದ ದೀಪ ಧೂಪ. ಏ.